ಇಸ್ಲಾಂಪುರದಲ್ಲಿ ರಕ್ಷಾ ರಾಮಯ್ಯ ಪರ ಮನೆ ಮನೆ ಪ್ರಚಾರ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಇಸ್ಲಾಂಪುರ ಗ್ರಾಮದಲ್ಲಿ ಕಣಿಗೌಡನಹಳ್ಳಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಹಾಗೂ ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯರಾದ ಸಲೀಂ ಪಾಷಾ ನೇತೃತ್ವದಲ್ಲಿ ಮನೆ ಮನೆಗೆ ಹೋಗಿ ದೇಶ ಅಭಿವೃದ್ಧಿಯಾಗಬೇಕಾದರೆ ಮತ್ತೊಮ್ಮೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕು, ಆದ್ದರಿಂದ ನಿಮ್ಮ ಮತ ಕಾಂಗ್ರೆಸ್ಗೆ ಹಾಕಿ ಎಂದು ಮತಪ್ರಚಾರ ಮಾಡಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಕಣಿಗೌಡನಹಳ್ಳಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಮತ್ತು ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯರಾದ ಸಲೀಂ ಪಾಷಾ, ದೇಶ ಅಭಿವೃದ್ಧಿಯಾಗಬೇಕೆಂದರೆ ನೀವುಗಳು ರಾಹುಲ್ ಗಾಂಧಿಯನ್ನ ಪ್ರಧಾನಿಯನ್ನಾಗಿ ಮಾಡಬೇಕು. ನಿಮ್ಮ ಮತವನ್ನ ಮಾರಿಕೊಳ್ಳಬೇಡಿ. ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ದೇಶದ ಅಭಿವೃದ್ಧಿಗೆ ಸಹಕರಿಸಿ, ಇಲ್ಲಾಂದ್ರೆ ದೇಶವು ಹಾಳಾಗಿ ಹೋಗುತ್ತದೆ. ಈಗಾಗಲೇ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಮಾಡಿರೋ ಭ್ರಷ್ಟಾಚಾರ ನಿಮಗೆಲ್ಲ ಗೊತ್ತಿದೆ. ಮುಂದೆ ಆ ತಪ್ಪನ್ನ ಮಾಡಬೇಡಿ. ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ರಾಹುಲ್ ಗಾಂಧಿ ಕೈಯನ್ನ ಬಲಪಡಿಸಿ ಎಂದು ಹೇಳಿದರು.
ಇವತ್ತು ನಮ್ಮ ಏನು ಕ್ಯಾಂಡಿಡೇಟು ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ನಮ್ಮ ರಕ್ಷಾರಾಮ್ ಅವ್ರು ಕ್ಯಾಂಡಿಡೇಟ್ ಆಗಿದ್ದಾರೆ. ಅವ್ರ ಪರವಾಗಿ ನಾವು ಇಸ್ಲಾಂಪುರ ಗ್ರಾಮಸ್ಥರು ಎಲ್ಲ ಸೇರಿ, ಎಲ್ಲ ಲೀಡರ್ಗಳೆಲ್ಲ ಸೇರಿ ಭರ್ಜರಿಯಾಗಿ ನಾವು ಕ್ಯಾನ್ವಾಸನ್ನು ಮಾಡ್ತಾಯಿದ್ದೀವಿ. ರೆಸ್ಪಾನ್ಸು ತುಂಬ ಚೆನ್ನಾಗಿದೆ. 100% ಗೆಲುವು ನಮ್ಮದೇನೆ ಸರ್. ಜನ ತುಂಬ ಖುಷಿಯಾಗಿದ್ದಾರೆ. ಯಾಕಂದರೆ ಇದೇ ಒಂದು ವರ್ಷದಲ್ಲಿ ಏನು MLA election ನಡೀತಿತ್ತು, ಆವಾಗ ನಮ್ಮ DK Shivakumar ಮತ್ತು ನಮ್ಮ CM Siddaramaiah ಅವರು ಕಾಂಗ್ರೆಸ್ ಪರವಾಗಿ 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದರು. ಏನಂತ, 2000 ಕೊಡ್ತೀವಿ, 10 kg ಅಕ್ಕಿ ಕೊಡ್ತೀವಿ, ಬಸ್ ಫ್ರೀ ಮಾಡ್ತೀವಿ, ಕರೆಂಟ್ ಲೈಟ್ ಬಿಲ್ ಫ್ರೀ ಮಾಡ್ತೀವಿ ಅಂತ ಏನು ಗ್ಯಾರಂಟಿ ಕೊಟ್ಟಿದ್ದರು, ಅವ್ರು ಗೆದ್ದ ಮೇಲೆ ಅದನ್ನು ಆ ಕೆಲಸ ಮಾಡಿ ತೋರಿಸಿದ್ದಾರೆ. ಈಗ ಏನು MP election ನಡೀತಾ ಇದೆ, ಲೋಕಸಭೆ ಚುನಾವಣೆ, ಇದರಲ್ಲಿ ಸುಮಾರು ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಗ್ಯಾರಂಟಿ ಏನಂದರೆ, ವರ್ಷಕ್ಕೆ ಒಬ್ಬ ಮಹಿಳೆಗೆ 1 ಲಕ್ಷ ರೂಪಾಯಿ ಅವ್ರ ಅಕೌಂಟಿಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಮನೆಯ ಯಜಮಾನಿಗೆ ಪ್ರತಿ ವರ್ಷಕ್ಕೆ 1 ಲಕ್ಷ ರೂಪಾಯಿ ಅವ್ರ ಅಕೌಂಟಿಗೆ ಹಾಕ್ತಾರೆ. ಅಲ್ಲಿಗೆ ಎಷ್ಟಾಯಿತು? ತಿಂಗಳಿಗೆ 8,500 ರೂಪಾಯಿ ಆಯಿತು. ಇವಾಗ ಕಾಂಗ್ರೆಸ್ ಪಕ್ಷ ನಿಮಗೆ ಗೊತ್ತಿದೆ, ಏನು ಹೇಳುತ್ತೆ ಅದು ಹೇಳ್ತಾಗ ನಡ್ಕೊಳುತ್ತೆ. ಅದಕ್ಕೆ ನಾವು ಎಲ್ಲ ಮಹಿಳೆಯರಿಗೆ ಮನೆ ಮನೆಗೆ ಹೋಗಿ ತಲುಪಿ ಅವ್ರಿಗೆ ನಾವು ಮನೆ ಇದು ಹೇಳ್ತಾ ಇದ್ದೀವಿ. ಏನಂದರೆ, ಹೋದ ಸತಿ ಏನು ನೀವು ಓಟ್ ಹಾಕಿದ್ದೀರಾ, 2,000-2,000 ಬರ್ತಾ ಇದೆಯಾ? ಹ್ಞೂ ಬರ್ತಾ ಇದೆಯಾ ಅಂತ ಅಂದರು. ಸುಮಾರು ಜನ ಯಾರೂ ಇಲ್ಲ ಅಂತ ಹೇಳಿಲ್ಲ. ಯಾರೋ ಒಬ್ಬರೊಬ್ಬರು ಅದೇನೋ ಡಾಕ್ಯುಮೆಂಟ್ ಬಗ್ಗೆ ಒಂಚೂರು ತಪ್ಪಾಗಿದೆ, ಮಿಕ್ಕಿದೆಲ್ಲ ಬರ್ತಾ ಇದೆ. ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರ ನೀವು. ಅಲ್ಲಿ ಮೋದಿಗೆ ಏನಾಗಿದೆ ಅಂದರೆ ದೇಶ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.